ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತಿನಿಂದ ಸ್ಟಾರ್ಟ್ ಆಯ್ತು ರೀ ಸಮೃದ್ಧಿ ಜೋಳ ಕಾರ್ಯಕ್ರಮದ ಅಡುಗೆ ಕೆಲಸ. ಈಗ ಅಡುಗೆಗೆ ಅಂತಂದ್ರೆ ರೊಟ್ಟಿ ಮಾಡಿಸ್ಲಕ್ಕ ಹೇಳಿದವ್ರಿ. ಈಗ ರೊಟ್ಟಿ ಮಾಡ್ಕತ್ತಾರ. ನಮ್ಮ ಚೆನ್ನಮ್ಮಕ್ಕ ಹಾಯ್ ಮಾಡ್ಕತ್ತಾಳ. ಸಮೂ ಅಂತೂ ಮಕ್ಕೊಂಡನ್ರಿ.
ನಾನು ನಿನ್ನೆ ಡ್ಯಾನ್ಸ್ ಮಾಡಿಲ್ಲ.
ಮಾಡಿದ್ ನಿನ್ನೆ ಆತು. ಸಮೃದ್ಧಿ ಅಂತ ಆಟ ಆಡ್ಲಕತ್ತಾಳ. ಈಗ ಒಂದಿಷ್ಟ ನಾಷ್ಟ ಮಾಡಬೇಕು, ಹೋಳ್ಗೆ ಮಾಡಬೇಕು, ಅನ್ನ ಎಲ್ಲ ಮಾಡಬೇಕು. ಮತ್ತು ನಾವೀನ ರೊಟ್ಟಿನೂ ಮಾಡಬೇಕು ಹೊತ್ತಾಗಿ ಇನ್ನೊಂದು ಸ್ವಲ್ಪ ನಿಂತು ರೊಟ್ಟಿನೂ ಮಾಡ್ತೀನಿ ರೀ ನಾವೀ ಒಂದು ಸ್ವಲ್ಪ. ಸರಿ, ಸಮೃದ್ಧಿ ಆಟ ಆಡ್ಕತ್ತಾಳ ನೋಡ್ರಿ. Hi hi. ಈಗ ಇಲ್ಲೇ ಉಪ್ಪಿಟ್ಟು ಮಾಡೀನಿ ರೀ ಇದು. ಮತ್ತು ಇಲ್ಲಿ ಹಿಟ್ಟು ಜಲ್ದಿ ಹಿಡಿದಿರ್ತಿದ್ದೇವೆ ಇನ್ನು. ಇದು ಉಪ್ಪಿಟ್ಟ. ಮತ್ತು ಇಲ್ಲಿ ಹೋಳ್ಗೆ ಮಾಡಕ್ಕೆ ಹಿಟ್ಟು ನೆನೆ ಇಡ್ತೀನಿ. ಇಲ್ಲಿ ನೋಡ್ರಿ, ಇದಿಷ್ಟ ಸಜ್ಜಿಗೆ ಮಾಡಿಟ್ಟಿನಿ. ಮತ್ತು ಇದು ಹಿಟ್ಟ ನಾದಿಟ್ಟಿನಿ. ಇಲ್ಲೇ ಅನ್ನನೂ ಮಾಡಿಟ್ಟಿನಿ. ಅನ್ನ ರೆಡಿ ಆಗ್ಯದ. ನಮ್ಮ ಸಮೃದ್ಧಿ ಇಲ್ಲಿ ಆಟ ಆಡ್ಲತ್ತಾಳ. ನೋಡ್ರಿ, ರೊಟ್ಟಿ ಮುಚ್ಚಿಟ್ರೆ ಇಲ್ಲಿ ರೊಟ್ಟಿ ಮಾಡಕತ್ತಾರ. ಈಗ ನೋಡ್ರಿ ರೊಟ್ಟಿ ಮಾಡಿದವ್ರು ಅಕ್ಕೋರ ಹೋದ್ರಿ. ಗಾಳಿ ಅಂದ್ರೆ ಗಾಳಿ ಬಿಟ್ಟದ್ರಿ, ಭಾಳ ಗಾಳಿ ಧೂಳಿ ಬಿಟ್ಟದ್ರಿ. ಅದಕ್ಕೆ ನಾನು ಯಾಕಂದ್ರೆ ಮಧ್ಯಾಹ್ನಕ್ಕೆ 1 ಗಂಟೆ ಕನ ಗಾಳಿ ಧೂಳಿ ಚಾಲು ಆಗತ್ತರಿ. ಅದಕ್ಕೆ ಮುಂಜಾನೆ ಜಲ್ದಿ ಬರ್ರಿ ಅಂತ ಹೇಳಿದ್ರಿ ಅಕ್ಕೋರಿಗೆ. ಅವ್ರು ಮುಂಜಾನೆ 8 ಗಂಟೆಕನ ಬಂದಿದ್ರು ರೀ ದೌಡ. ಅದಕ್ಕೆ 3 ಗಂಟೆ ಅಷ್ಟೊತ್ತಿಗೆ ಹೋದ್ರಿ ಅವ್ರು. 2:30 3 ಗಂಟೆಕನ ಹೋದ್ರಿ. ಯಾಕಂದ್ರೆ 2 ಗಂಟೆಕನ ಚಾಲು ಐತ್ರಿ ಗಾಳಿ ಧೂಳಿ. ಹಂಗೆ ಗಾಳಿ ಧೂಳಿ ಒಳಗನ ಹೋದ್ರಿ ಅವ್ರ ಊರಿಗೆ. ಅಂದ್ರೆ ಕಲಬುರ್ಗಿಲಿಂದ ಬರ್ತಾರೆ ಅವರು. ಹೋದ್ರಿ ಅವ್ರ ರೊಟ್ಟಿ ಮಾಡ್ಕೇಸಿಂದ್ರ ಹೋಗ್ಯಾರ ಅವರು. ಈಗಿನ ಕೆಲಸ ನಾನು ಭಾಳ ಅದ ರೀ, ಅಷ್ಟು ಬಾಂಡೆ ಅದೆಲ್ಲ ಕುಂತಾವ. ಯಾಕಂದ್ರೆ ರೊಟ್ಟಿ ಮಾಡೋಕ್ಕೆಲ್ಲ ಬಾಂಡೆ ಸಾಮಾನು ಬಳಸಿದೆಲ್ಲ ಸಾಮಾನುಗಳು ಅವ ರೀ. ಈಗ ಬಾಂಡೆ ತೊಳಿಬೇಕಂತ ಅನ್ಕೊಂಡ್ರೆ ಹೊರಗೆ ಗಾಳಿ ಧೂಳಿ ಅಂದ್ರೆ ಗಾಳಿ ಧೂಳಿ ಬಿಟ್ಟದ್ರಿ. ಹಾಗಾಗಿ ನಾ ಏನು ಕೆಲಸ ಮಾಡಕತ್ತಿಲ್ಲ. ಈಕಿ ನೋಡ್ರಿ ನಮ್ಮ ಚೆನ್ನಮ್ಮ ಅಲ್ಲಿ ಆಡ್ಲಕತ್ತಾಳ್ರಿ. ಗಾಳಿ ಧೂಳಿ ನೋಡ್ರಿ ಎಷ್ಟದ ಅಂಥೇಳಿ. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗೆ. ಇಟ್ಟಾಗ ಭಾಳ ಅಂದ್ರೆ ಭಾಳ ಐತ್ರಿ. ಇನ್ನ ಇದ್ರಕ್ಕಿಂತ ಜೋರಾಗಿತ್ರಿ ಗಾಳಿ ಧೂಳಿ. ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯದಂತ ಹೇಳ್ಬೋದ್ರಿ ಗಾಳಿ ಧೂಳಿ. ಅಲ್ಲಿ ನೋಡ್ರಿ ಎಷ್ಟದ ರೀ. ಇನ್ನು ಈಗ ಒಂದು ಸ್ವಲ್ಪ ಕಮ್ಮಿ ಆಗ್ಯದ್ರಿ. ನಮ್ಮ ಸಾಮಾನು ನಡ್ದ ನೋಡ್ರಿ ಅಲ್ಲಿ ಚೆನ್ನಮ್ಮನ ಬಳಿ ಆಟ ಆಡ್ಲಕ್ಕ. ಕೋಳಿಗಳ ಇಷ್ಟು ಗಾಳಿ ಒಳಗೆ ನೋಡ್ರಿ ಹೆಂಗೆ ಆಡ್ಲತ್ತವ. ಪೂರ್ತಾ ಕೋಳಿಗಳು ಆಗಳತ್ ನೋಡ್ಬೇಕ್ರಿ, ಒಂದು ಸೌನ್ ಹಾರ್ ನಡೆದಿವ್ರಿ, ಅಷ್ಟು ಜೋರಾಗಿ ಬಿಟ್ಟಿತ್ರಿ ಗಾಳಿ ಅಂತರ. ನೋಡ್ರಿ ಅವರೆಲ್ಲ ರೊಟ್ಟಿ ಮಾಡಿವ ಬಾಂಡೆ ಸಾಮಾನುಗಳು ಅದೆಲ್ಲ ಅಷ್ಟು ಇಲ್ಲಿ ತುಂಬಿಟ್ಟಿನ್ರಿ. ಅವ ಹಿಟ್ಟಿನ ನೀರಿನ ಸಾಮಾನು ಅದು ಇವೆಲ್ಲ ತೊಳ್ಕೊಂಬರ್ಬೇಕಿನ. ಮತ್ತು ಇವ ಎಲ್ಲ ಕಸ ಹೊತ್ತು ಬಿಟ್ಟಿನ್ರಿ ಅವ್ರು ರೊಟ್ಟಿ ಮಾಡ್ದಲ್ಲಿ. ಇದೆಲ್ಲ ಮತ್ತೆ ನಾಳೆಗೆ ಬರ್ತಾರೆ ಇನ್ನ ರೊಟ್ಟಿ ಮಾಡ್ಲಾಕ. ಇದೆಲ್ಲ ಮತ್ತೆ ಕ್ಲೀನ್ ಮಾಡಿಬಿಡ್ಬೇಕ್ರಿ. ಅಂದ್ರೆ ನೀರು ಹೊಡೆದ ತೊಳೆದು ಬಿಡ್ತೀನಿ. ಇಲ್ಲಿ ನೋಡ್ರಿ ಒಲಿಗಳು ನೀರು ಹೊಡೆದು ಬಿಟ್ಟಿನ್ರಿ. ಯಾಕಂದ್ರೆ ಗಾಳಿಗೆ ಬೆಂಕಿ ಹಾರ್ಲತ್ತಿತ್ರಿ, ಎಲ್ಲದಕ್ಕೆ ನೀರು ಹೊಡೆದು ಬಿಟ್ಟಿನ್ರಿ. ನೋಡ್ರಿ ರೊಟ್ಟಿ ನೋಡ್ರಿ ಇವತ್ತ ಎಷ್ಟು ರೊಟ್ಟಿ ಮಾಡ್ಯಾರ ಅಂತೇಳಿ ನೋಡ್ರಿ ಕಾಣಿಸ್ತಿರ್ಬೋದ್ರಿ. ರೊಟ್ಟಿನೇ ರೊಟ್ಟಿ ರೀ, ಎಲ್ಲಿ ನೋಡ್ತಿರಲ್ ರೊಟ್ಟಿ ರೀ, ಅಷ್ಟೊಂದು ರೊಟ್ಟಿ ರೀ. ಇಲ್ಲೆಲ್ಲ ಕಡೆಗೆ ರೊಟ್ಟಿ ಆರಾಕಿನ್ರಿ ಈಗ. ಅಲ್ಲಿ ನೋಡ್ರಿ ಪೂರಾ ಅಲ್ಲಿ ತಕ ರೀ. ಈಗ ಇವ ಜೋಳ್ಗಿ ಕಟ್ಟೀನ್ರಿ ಅಲ್ಲಿ ಮ್ಯಾಲ, ಜೋಳ್ಗಿ ಒಳಗೆ ತುಂಬೇಕ್ರಿ ಇವು ರೊಟ್ಟಿ ಎಲ್ಲ. ಅದಕ್ಕೀಗ ಜೋಳ್ಗಿದಾಗ ತುಂಬ್ತೀನಿ ರೀ. ನಾಳೆಗೂ ಮಾಡ್ತಾರಲ್ರಿ, ಅಷ್ಟು ರೊಟ್ಟಿಗೆ ಜಾಗ ಬೇಕಲ್ರಿ. ಅವು ಒಣಗ್ಸಿ ಒಣಗ್ಸಿ ಇಟ್ಟಿನಿ ನೋಡ್ರಿ. ನೋಡ್ರಿ ಏ ಚೆನ್ನಮ್ಮ ಬಾರೇವಾ, ಹೊಸ ರೊಟ್ಟಿ ತುಂಬಂಬ.
ಏ ಜನ ಭಾಳ ಆ ಜೋಳಿಗೆ ಹಾಕಕ್ಕೆ ಮಾಡ್ತಾರೆ.
ಕಟ್ ಮಾಡ್ಲೇನು?
ಕಟ್ ಮಾಡುವ. ಏ ಸಮೃದ್ಧಿ ಬೆಳಗ್ಗೆ ಮಾಡ್ತಾವಳಿ.
ಸೋಸಲು.
ಏ ಸಮೃದ್ಧಿಯ, ಏ ಅವ್ವ, ಈಕಿ ಬಳಿ ನೋಡು ಹೊಸು. ಸರಿ ಅವ್ವ, ನಾ ರೊಟ್ಟಿ ತುಂಬ್ತೀನಿ, ನೀ ಹತ್ರ ಇದು ಮಾಡು. ಸರಿ. ಏನ್ ಸಮೃದ್ಧಿ ಯವ್ವ, ನೀ ಬಂಗಾರಿ.
ಇದು ಇತ್ತು ಬಾಟ್ಲಿಗೆ ದೊಡ್ಡ ಇಲ್ಲ, ದೊಡ್ಡ ಇಲ್ಲ.
ಬಟ್ಲಗಳ ನಾ ಬೇಕಾದಂತೆ ಬಟ್ಲ.
ಅವಲ್ಲಿ.
ಇಲ್ಲ, ಅಲ್ಲೇ ತೊಳ್ಕೊಂಡ್ಬೇಕು.
ಎಷ್ಟು ನಾಲ್ಕು ಬೇಕಲ್ಲ.
ಸಂತಿ ಸೋಬಾನು.
ಅದೇ ಅವನು ಹಿಡಿದ.
ಒಂದೊಂದು ಗಾಡಿ ಮೇಲೆ ಇಬ್ಬಿಬ್ರು.
ಇದು ಒಂದೊಂದ್ರ ಬೇಕು. ಅಲ್ಲಿ ಒಂದು ತರ್ತೇನೆ.
ಇದು ಜೋಳಿಗೆ ಒಬ್ರು ಹಿಡಿಬೇಕಾಗ್ತದೆ, ಚಂದ ಬರ್ತಾ ಹಾಕ್ಲ.
ನೋಡ.
ಮಾಡ್ತದ. ಹಾಂ.
ನೀನು ಕಾಣಿಸ್ಲತ್ತ.
ಬಟ್ಲಿ. ಹ್ಞೂ.
ಕಾಲಿತ್ತೀನಿ ಜಾರಿನಿ ಜಾರಿ ಬಿಂದಿನಿ.
ಹ್ಞೂ. ಅದು ಜಾರ್ತದಪ್ಪ ಬಟ್ಲ ಅಂತ ಮತ್ತೆ ಇಲ್ಲ ಅವ್ರ ಬಲಿ ಇಡವ ಅಲ್ಲಿ ಏಯ್ ಬಿಡಿ ರೊಟ್ಟಿ.
ಅದು ಸಾಯ್.
ಅಲ್ಲಿ ಆ ಸೋಸಿದೆ ಅಂತ ಬಟ್ಲದ.
ನೋಡ್ರಿ, ನಮ್ಮ ಸಮೃದ್ಧಿ ರೊಟ್ಟಿ ತುಂಬ್ಲಿಕತ್ತೀನಿ ಇಲ್ಲಿ ಜೋಳ್ಗಿದಾಗ. ನೋಡ್ರಿ, ಇಲ್ಲಿ ರೊಟ್ಟಿ ಹಾಕ್ಲತ್ತೀನಿ. ಈಗ ಒಂದು 100 ರೊಟ್ಟಿ ಹಾಕಿದ್ದೀನಿ ರೀ ಇದ್ರಾಗ. ನಾ ಅಲ್ಲಿ ತಳಗ ಅಷ್ಟವ ಮತ್ತು ಇಲ್ಲಿ ಇಷ್ಟವ. ಇಲ್ಲಿ ನೋಡ್ರಿ, ಈಕಿ ಅಂತ್ರ ಹಿಟ್ಟು ನೋಡ್ರಿ ಹ್ಯಾಂಗೆ ಮಾಡಿಬಿಟ್ಟಾಳ. ನಾ ಮುನ್ನೋಡಿ ರೊಟ್ಟಿ ಹಾಕ್ಲಿಕತ್ತೀನಿ.
ಇಲ್ಲ, ಅದು ಮಮ್ಮಿ ನಮ್ದು.
ಮೋತಿ ನೋಡ್ರಿ ನಮ್ಮ ಸಮೃದ್ಧಿದು ಹೆಂಗಾಗ್ಯದ. ಹಿಟ್ಟೆಲ್ಲ ತೊಗೊಂಡು ಆಟ ಆಡ್ಬಿಟ್ಟಾಳ. ಏಯ್ ಸಮೃದ್ಧಿ, ಕಿಲ್ಲಾಡ್ಗೆ ಈ ಕಡೆ ನೋಡು, ಕಿಲ್ಲಾಡು.
ಒಂದೇ ಕಟ್ಟ ಎಲ್ಲ ತಾಯಿ.
ಸರಿ, ಒಟ್ಟು ಹಿಟ್ಟು ಚೆಲ್ಕೋತ ನೀನ ಹುಚ್ಚಿ ವೈದಿ ಬಾಯ್ ಕಡೆ.
ಇಡಿಯ ನೀ ಕಳಕತ್ತಿನ ಆಡಿ ನೀ ಬೇಗ ನೀರೇ ಸಲತ್ತಿದೆ.
ಈಗ ನೋಡ್ರಿ ನಮ್ ಸಮೃದ್ಧಿ ಜವಳ ಕಾರ್ಯಕ್ರಮದ ಕಿರಾಣಿ ಸಂತಿ ಮಾಡ್ಕೊಂಡ್ ಬಂದಾರ್ರಿ ಯಜಮಾನ್ರು ನಿನ್ನೆ ಸಂಜೆ ಮುಂದ್ರಿ.
ಈಗ ಈ ಕಡೆ ಬರೋಣ ಕಳಗ.
ಇದೆಲ್ಲ ರೀ ನೋಡ್ರಿ, ಇದು ಇದು ಅದು ಎಲ್ಲಾ ಕಿರಾಣಿ ಸಂತಿ ಮಾಡ್ಕೊಂಡ್ ಬಂದಾರ್ರಿ. ಇವ ಖಾರದ ಪ್ಯಾಕೆಟ್ ತಂದಾರ್ರಿ ಇವು. ಅಂದ್ರೆ ಇದು ಮಸಾಲಿ ಖಾರ ಅದ ರೀ ಇದು ಒಂದ್ ಪ್ಯಾಕೆಟ. ಮತ್ ಇದು ಮಟನ್ ಮಸಾಲಿ ತೊಗೊಂಬಂದಾರ್ರಿ. ಇಲ್ಲಿ ನೋಡ್ರಿ ಚಕ್ಕಿ ರೀ ಇವ. ಇದು ಏನು ಅದ ಗೊತ್ತಿಲ್ಲಪ್ಪ ನನಗ್ ಬಿ, ಯಾವ್ದ್ ಮಸಾಲೆ ಅದ ಗೊತ್ತಿಲ್ಲ. ಇವೆಲ್ಲ ಮಸಾಲಿಗಳು ನೋಡ್ರಿ ಇವ. ಇಲ್ಲಿ ನೋಡ್ರಿ ಪಾಕೆಟ್ ಮಸಾಲಿ ಅವ ರೀ, ಉಪ್ಪಿನ ಪ್ಯಾಕೆಟ್ಗಳು. ಮತ್ತ ಇದೇನು ಇದು ಏನ್ ಮಸಾಲೆ ಅದನೋ ಗೊತ್ತಿಲ್ರಿ ನನಗ. ನಿಮಗ ಕಾಣಿಸ್ತಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಧನಿಯಾ ಪುಡಿ ಅದ ಅಂತ ಅನ್ಸ್ಲತ್ತದ ನಂಗ, ನನಗೂ ಗೊತ್ತಾಗಲ್ರಿ ಇದು. ಇಂಗ್ಲೀಷ್ನಾಗಿದ್ರ ನನಗ ಓದ್ಲಕ್ ಬರಂಗಿಲ್ರಿ. ಟೆಸ್ಟಿಂಗ್ ಪೌಡ್ರ, ಬಿಳಿ ಎಳ್ರಿ ಇವ. ಇಲ್ಲಿ ನೋಡ್ರಿ ಬಿಳಿ ಎಳ್ಳ, ಅರ್ಶಿನ ಪ್ಯಾಕೆಟ, ಗೋಡಂಬಿ ರೀ. ಮತ್ತ್ ಇವ ಕರ್ಬೂಜ್ ಬೀಜ ನೋಡ್ರಿ ಇವ. ಇಷ್ಟು ಕರ್ಬೂಜ್ ಬೀಜ ರೀ. ಎಳ್ಳು 1 ಕೆಜಿ ಇದ್ದಿರ್ಬೋದ್ರಿ, ಕರ್ಬೂಜ್ ಬೀಜ 1 ಕೆಜಿ ಇವ ರೀ ಇವ. ಇವ ಗೋಡಂಬಿ ಒಂದ್ ಅರ್ಧ ಕೆಜಿ ಇದ್ದಿರ್ಬೋದ್ರಿ ಇವ. ಮತ್ತ ಕೊಬ್ಬರಿ ನೋಡ್ರಿ, ನೋಡ್ರಿ ಕೊಬ್ಬರಿ ನೋಡ್ರಿ ಎಷ್ಟೊಂದ್ ಕೊಬ್ಬರಿ ರೀ. ಒಂದ 10 ಕೆಜಿ ಇರ್ಬೋದ್ರಿ ಇವ ಕೊಬ್ಬರಿ ಅಂತಂದ್ರ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ, ಅಂದ್ರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ. ಮತ್ತ ಇವ್ 2 ಪ್ಯಾಕೆಟ್ ತೊಗೊಂಬಂದಂಗ ಕಾಣ್ತಾರ್ರಿ ಇವು. ಇವ ಎರಡು ಮಸಾಲಿ ಸೇಮ್ ಅವ ನೋಡ್ರಿ ಇವು. ನೋಡ್ರಿ ಹೆಸರು ಗೊತ್ತಾದ್ರ ಇದು ಯಾವ್ದ್ ಮಸಾಲಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವ್ ನೋಡ್ರಿ ಕಾಳು ಮೆಣಸ್ರಿ. ಸಮೃದ್ಧಿ ಜೋಳ ಕಾರ್ಯಕ್ರಮ ಅಂತೂ ಭಾಳ ಅಂದ್ರ ಭಾಳ ಜೋರಾಗಿ ಅದ ರೀ. ಅದ್ರ ಸಲೇಕ ಶಾಪಿಂಗ್ನು ಅಷ್ಟ ಜೋರಾಗಿ ಮಾಡ್ಕೊಂಡ್ ಬಂದಾರ್ರಿ. ಇವ ಅಂತಂದ್ರ ಸಾಜಿರ್ಗಿ ನೋಡ್ರಿ. ಸಾಜೀರಾ ಅಂತ ಹೇಳಿ ಕರೀತಾರಲ್ರಿ, ಸಾಜಿರ್ಗಿ ರೀ ಇವ. ಇವ ಒಂದ ಪಾವ್ ಕಿಲೋ ಇದ್ದಿರ್ಬೋದ್ರಿ ಸಾಜಿರ್ಗಿ ಬಿ. ಕಸ್ಕಸಿ ರೀ, ಇವ ಒಂದ್ ಅರ್ಧ ಕೆಜಿ ಸನ್ನಿನೇ ಅವ ಏನ್ರಿ, ಪಾವ್ ಕಿಲೋಗಿಂತ ಜಾಸ್ತಿನೇ ಅವ ರೀ ಇವ. ಕಸ್ಕಸಿ ನೋಡ್ರಿ ಇವ. ಮೇನ್ ಈ ಕಾರ್ಯಕ್ರಮಕ್ಕೆ ಬೇಕಾಗದ ಕರ್ಬೂಜ್ ಬೀಜ ಮತ್ತ ಕಸ್ಕಸಿ, ಗೋಡಂಬಿ, ಕೊಬ್ಬರಿ ಮತ್ತ ಎಳ್ರಿ. ಇದು ಮೇನ್ ಅಂದ್ರ ಮೇನ್ ರೀ. ಮಸಾಲೆ ಐಟಮು ಬೇಕೇ ಬೇಕು. ಮತ್ತ ಲವಂಗ ರೀ, ಮತ್ತಿವ ಇದು ರೀ ಇಲಾಚಿ. ಇವು ಕಾಳು ಮೆಣಸು ರೀ, ಇವ ಲವಂಗ, ಇವಂತ್ರ ಇಲೈಚಿ ರೀ. ಇವ ಚಟಾಕ್ ಲೆಕ್ಕದಾಗ ಕಟ್ಟಿಸ್ಕೊಂಡ್ ಬಂದಿರ್ಬೋದ್ರಿ ಇವ. ಇದು ಅಂತಂದ್ರ ಕುಟ್ಟ ಮಸಾಲಿ ನೋಡ್ರಿ ಇದು. ಇದಕ್ಕ ಇದ್ರೊಳಗ ಏನೇನೆಲ್ಲ ಮಿಕ್ಸ್ ಅಂದ್ರ ನಾನು ಇವಾಗ ಪ್ರತಿಯೊಂದ್ ರೆಸಿಪಿಗೂ ಹಾಕ್ತೀನಲ್ರಿ ಮಸಾಲಿ, ನಾನು ಮನ್ಯಾಗ ಹುರ್ದ್ ರೆಡಿ ಮಾಡಿದ ಮಸಾಲಿ ಅಂತ ಹೇಳಿ ಅದು ಮಸಾಲಿ ನೋಡ್ರಿ. ಇಲ್ಲಿ ನೋಡ್ರಿ, ಧನಿಯಾ ಕಾಳು ಇರ್ತಾವ್ರಿ, ಪ್ರತಿಯೊಂದ್ ಮಸಾಲಿ ಎಲ್ಲಾನು ಮಿಕ್ಸ್ ಇರ್ತಾವ್ರಿ ಇದ್ರೊಳಗ. ಈ ಮಸಾಲಿನ ಹುರ್ದ್ ಬಿಟ್ಟ ಮನಿಯೊಳಗ ರೆಡಿ ಮಾಡ್ಕೊಂಡ್ ಇಟ್ಕೊಂಡೇವ್ ಅಂದ್ರ ನೀವು ನಾನ್ ವೆಜ್ ರೆಸಿಪಿಗೆ ಅಂತಲ್ರಿ, ವೆಜ್ ರೆಸಿಪಿಗೆ, ನಾನ್ ವೆಜ್ ರೆಸಿಪಿಗೆ, ಎಲ್ಲಾ ರೆಸಿಪಿಗೂ ಈ ಮಸಾಲಿನ ಯೂಸ್ ಮಾಡ್ಬೋದ್ರಿ. ಇದು ಕುಟ್ಟ ಮಸಾಲಿ ಅಂತೀವ್ರಿ ನಾವ, ಇದು ಕುಟ್ಟ ಮಸಾಲಿ. ಮತ್ತ ಇಲ್ಲಿ ನೋಡ್ರಿ ಅಲ್ಲ ಮತ್ತ ಬೆಳ್ಳುಳ್ಳಿ ತೊಗೊಂಬಂದಾರಿ. ಅಂದ್ರೆ ಇದು ಹಸಿ ಅಲ್ಲ ಅದ ರೀ. ಈಗ ಇದು ಹಸಿ ಅಲ್ಲನ ಸ್ವಚ್ಛ ಮಾಡಿ ನನ್ನ ಮನ್ಯಾಗ ಮಿಕ್ಸರ್ ಹಾಕಂತ ಹೇಳ್ಯಾರಿ ಇದು ಹಸಿ ಅಲ್ಲ. ಮತ್ ಇವ ಬೆಳ್ಳುಳ್ಳಿ ಅವರಿ ಇದ್ರಾಗ, ಬೆಳ್ಳುಳ್ಳಿ ಮತ್ತ ಅಲ್ಲ ಅವ ನೋಡ್ರಿ ಇದ್ರಾಗ. ಇವ ಅಂತಂದ್ರ ಏನಂತಾರ್ರಿ, ಹೋಳ್ಗಿ ಮಾಡ್ಲಕ್ಕ ಕಡ್ಲಿ ಬೇಳೆ ರೀ, ಮತ್ತ ಹಿಟ್ರಿ. ಇದು ಮೈದಾ ಹಿಟ್ಟದ, ಅಂದ್ರ ಹೋಳ್ಗಿ ಹಿಟ್ಟದ ರೀ, ಕಡ್ಲಿ ಬೇಳೆ ಅವ ರೀ. ನೋಡ್ರಿ ಇದಿಷ್ಟ ಕಿರಾಣಿ ಸಂತಿ ರೀ. ಮತ್ತ ಫಂಕ್ಷನ್ ಸಂತಿ ಭಾಳ ಸಂತಿ ರೀ. ಇಲ್ಲೇ ನೋಡ್ರಿ, ನೋಡ್ರಿ ಗ್ಲಾಸ್ಗಳು ಎಷ್ಟ್ ಅವನೋ ಗೊತ್ತಿಲ್ರಿ ನನಗಂತ್ರ, ತೊಗೊಂಬಂದಾರ್ರಿ. ನೋಡ್ರಿ ಇವ್ ಗ್ಲಾಸ. ಇವ ಚಾ ಕುಡಿಯೋ ಕಪ್ ರೀ. ಅಲ್ಲೇ ಅಡ್ಗಿ ಮಾಡ್ಬೇಕಾದ್ರ ಚಾ ಅದು ಕುಡಿಲಿಕ್ ಬೇಕಲ್ರಿ, ಅದಕ್ಕ ಅವ ಚಾ ಕುಡಿಯೋ ಕಪ್ಗಳು ತೊಗೊಂಬಂದಾರ್ರಿ. ಮತ್ತ ಇವೆಲ್ಲ ಅಂತಂದ್ರ ಪ್ಲೇಟಿಂಗ್ಗಳು ನೋಡ್ರಿ, ಇವ ಪ್ಲೇಟ್ಗಳು ಇಲ್ಲಿ ನೋಡ್ರಿ. ಪ್ಲೇಟ್ ನೋಡ್ರಿ ಎಷ್ಟೋ ವಾರ ಇವು ಗೊತ್ತಿಲ್ಲ ನನಗಂತೂ, ನಾನು ಕೇಳಿಲ್ರಿ ಯಜಮಾನ್ರಿಗೆ ಎಷ್ಟು ತೊಗೊಂಬಂದಾರ ಅಂತ ಹೇಳಿ.
ಚೆನ್ನಮ್ಮ ಚೆಲ್ಮೇಲೆ ಹಾಕ್ ನೀರ ನೋಡು. ಚೆಲ್ ಚೆಲ್ ಚೆಲ್ಬೇಡ. ಅಯ್ಯೋ
ಇದ ಈ ಪ್ಲೇಟ್.
ಏ ಚೆನ್ನಮ್ಮ ಚೆಲ್ಬೇಡ.
ಇದಿಷ್ಟು ಸಂತಿ ನಮ್ಮ ಸಮೃದ್ಧಿ ಜವಳ ಕಾರ್ಯಕ್ರಮದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ ಸಮೃದ್ಧಿ ಜವಳ ಕಾರ್ಯಕ್ರಮದ ಸಂತಿ ನೋಡ್ರಿ. ಇದಿಷ್ಟು ಕಿರಾಣಿ ಸಂತಿ ಆಗಿರ್ಬೋದು, ಮತ್ತ ಇವೆಲ್ಲ ಪ್ಲೇಟ ಗ್ಲಾಸ ಇದೆಲ್ಲ ಇಷ್ಟು ತಗೊಂಬಂದಾರ ನೋಡ್ರಿ ಯಜಮಾನ್ರ ಅಂತಂದ್ರ. ಇನ್ನ ಸಂತಿ ಮಾಡೋದ್ ಇನ್ನ ಬಿ ಅದರಿ, ಮತ್ ನಾಳೆನೂ ಹೋಗ್ಬೇಕ್ರಿ ಇನ್ನ ಸಂತಿಗೆ. ಈಗ ಸದ್ಯಕ್ಕ ತಗೊಂಡ್ ಬಂದಿರೋ ಅಂತದ ಇದಿಷ್ಟು ಸಂತಿ ನೋಡ್ರಿ.
ಜೋಳ ಮನ್ಯಾಗ ಯಾವ ಜೋಳ ಕಾರ್ಯಕ್ರಮ ಅಂತಲ್ರಿ, ಯಾವುದೇ ಫಂಕ್ಷನ್ ಇದ್ರ ಬಿ ಭಾಳ ಹೈರಾಣ್ರಿ. ಎಲ್ಲಾ ಕಡೆಗೂ ಓಡಾಡೋದೇ ಓಡಾಡೋದು. ಫಂಕ್ಷನ್ ಮುಗಿಯತಕ ಜೀವ ಸಮಾಧಾನ ಇರ್ಲಾರ್ದಂಗ್ರಿ. ಏನ್ ಕೆಲ್ಸ ಅಂದ್ರಿ ಕೆಲ್ಸ ಮನ್ಯಾಗ. ಈಗ ನೋಡ್ರಿ ಇದಿಷ್ಟು. ಇವೆಲ್ಲ ಮಸಾಲೆಗಳು ಏನಾವಲ್ರಿ, ಇವೆಲ್ಲ ಮಸಾಲೆ ಹುರ್ದು ರೆಡಿ ಮಾಡ್ಕೋತೀನಿ ಈಗ. ಮಸಾಲೆ ಐಟಮ್ ಎಲ್ಲ ಕಡೆಗೆ ಇಟ್ಕೋತೀನಿ ರೀ ನಾನೀಗ. ಯಾಕಂದ್ರ ಮಸಾಲೆ ಎಲ್ಲ ಹುರಿತೀನಿ ರೀ. ಹುರ್ದ ಮಿಕ್ಸರ್ ಹಾಕಿಟ್ನಂತಂದ್ರ ಮಸಾಲೆ ಯಾಕಂದ್ರ ನನಗೆ ಹೋದ ಟೈಮ್ ಇಲ್ರಿ ಜಾಸ್ತಿ ಈಗ. ಅದಕ್ಕೆ ಇವು ಮಸಾಲೆ ಹುರಿತೀನಿ ರೀ ಇವತ್ತ.
ಆಳದ.